ಎಲ್ಲ ಜೋರಾಗಿ ಹೇಳಿ, ನಾವೆಲ್ಲ ಕನ್ನಡಿಗರು ಇಷ್ಟು ಹಾಜರಾಗಿ ನಾವು ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ಒಂದು ಅದ್ದೂರಿಯಾಗಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ನೀವೊಮ್ಮೆ ಕನ್ನಡವೇ ಸತ್ಯ, ಅದು ನಮ್ಮ karnataka ತನ ನೆನೆಸ್ಕೊಂಡು ನಮ್ಮ ಮಾಧ್ಯಮದ ರಂಗದವರಿಗೆ ದಯವಿಟ್ಟು ಇನ್ನೊಮ್ಮೆ ಒಂದು ಜೋರಾದ ಚಪ್ಪಾಳೆ ಹೊಡಿರಿ, ಇನ್ನೂ ಜೋರಾಗಿ. ಸ್ವಾಗತ ಸುಸ್ವಾಗತ. ಈಗ ನಮ್ಮ ಅಧ್ಯಕ್ಷರಾಗಿರುವಂತಹ ಫೌಂಡರ್ ಮತ್ತೆ ಕೋ ಫೌಂಡರ್ ಶ್ರೀಕಾಂತ್ ಸರ್ ಮತ್ತು ಮಂಜುನಾಥ್ ಸರ್ ವೇದಿಕೆ ಮೇಲೆ ಬರ್ಬೇಕಾಗತ್ತೆ. ಒಂದು ಜೋರಾದ ಚಪ್ಪಾಳೆ ದಯವಿಟ್ಟು. ಸೊ ಈಗ ನಾವು ಮೀಡಿಯಾ ಅವ್ರ ಜೊತೆ ಒಂದು ಸಣ್ಣ ಮೀಟಿಂಗ್ ನಡೀತೀವಿ. Over to you sir.
Thank you so much. ನಾವು ಎಲ್ಲ ನಮ್ಮ ಬಾಂಧವ್ಯ ಪತ್ರಕರ್ತರ ಮಿತ್ರಗಳಿಗೆ welcome to Shri Star Gold company. ಇದು ಆರನೇ ವರ್ಷ ಸೆಲೆಬ್ರೇಷನ್ಸ್, ಸಿಕ್ಸ್ ಇಯರ್ಸ್ ನಮ್ಮದು ಜರ್ನಿ ಆಗಿದೆ. So thank you so much for all your presence here. ನನ್ನ ಕನ್ಸರ್ನ್ಸ್ ಏನು ಅಂದರೆ, ನೀವು ಬಂದಿರೋದು ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಇದು ಆರನೇ ವರ್ಷ ನಮ್ಮ ಜರ್ನಿಯಲ್ಲಿ ನೀವೆಲ್ಲ ನಿಮ್ಮ ಸಪೋರ್ಟ್ ಎಲ್ಲ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿ ಇನ್ನು ಇದೇ ಥರ ಸಪೋರ್ಟ್ ನೀವು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ಪ್ರೆಸ್ ಮೀಟ್ ಕಾರಣ ಅಂದ್ರೆ ನಮ್ಮ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ನ್ಯೂ ಫೇಸ್ ಅಂಜಲಿ ಅವರು ಆಗಿ ನಾವು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಸ್ನ ಆಗಿ ತಗೊಂಡಿದ್ದೀವಿ. ನಾವು ಅವ್ರದ್ದು ಲಾಂಚ್ ಆಗಿ kannada, ತಮಿಳ್ ಹಾಗೂ ತೆಲುಗು ಮೂರು ಭಾಷೆಗಳಲ್ಲಿ ನಾವು ಇವ್ರನ್ನ ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ ಅಂತ ತಗೊಂಡಿದ್ದೀವಿ. ಅಂಜಲಿ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ, ಅವ್ರು ಸತತ ಸೌತ್ ಇಂಡಿಯಾದ ಫಿಲಮ್ ಇಂಡಸ್ಟ್ರಿಯಲ್ಲಿ ತುಂಬಾ ಹೆಸರಾಂತ ಆಕ್ಟ್ರೆಸ್, ತುಂಬಾ ಅವಾರ್ಡ್ಸ್ನ ಗೆದ್ದಿದ್ದಾರೆ ಸೌತ್ ಇಂಡಿಯಾದಲ್ಲಿ, ಮತ್ತೆ ನಂದಿ ಅವಾರ್ಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಸೊ ಅವರಾಗಿ ಫೇಸ್ ಅಂತ ನಾವು ತಗೊಂಡಿದ್ದೀವಿ. ಸೊ ಅವ್ರದ್ದು ಆ್ಯಡ್ ಲಾಂಚ್ ಮಾಡುವ ಅಂತ ಸ್ಟಾರ್ಟ್ ಮಾಡುವ. Ad please, Kannada first, start from Kannada. Lights ಎಲ್ಲ dim, two minutes lights.
ಸಂಸ್ಥೆಯ ರಾಯಭಾರಿಗಳಾಗಿ ಸಂಸ್ಥೆಗೂ ಮತ್ತು ನಿಮಗೂ ಒಂದು ಮೌಲ್ಯವನ್ನ ಸೃಷ್ಟಿಸಿಕೊಳ್ಳುವಂತಹ ಕೆಲಸ ಮಾಡಿ. Create the wealth and distribute the wealth ಅನ್ನೋದನ್ನ ನೀವು ಪರಮಾವಧಿ. ತುಂಬ ಹೆಮ್ಮೆ ಆಗ್ತಾ ಇದೆ, ತುಂಬ ಸಂತೋಷ ಆಗ್ತಾ ಇದೆ. ಸಮಯದ ಪಾಲನೆ ಮತ್ತು ಈ ಒಂದು ಕಾರ್ಯಕ್ರಮದ ರೂಪುರೇಷೆ ಏನಿದೆಯೋ ಅದಕ್ಕೆ ನನ್ನ ಮಾತುಗಳು ಪೂರಕವಾಗಿರಲಿ. ನಾನು ಒಂದು ಗಂಟೆ ಬೇಕಾದರೂ ಮಾತನಾಡ್ಬೋದು, ಆದರೆ ಇವತ್ತಿನ ಅರೇಂಜ್ಮೆಂಟ್ ನೋಡಿ, ಈ ಒಂದು ಸಿದ್ಧತೆಯನ್ನು ನೋಡಿ, ಹೆಚ್ಚಿನ ಸಮಯನ ನಾನೇ ತೆಗೆದುಕೊಂಡು ಈ ಒಂದು ಪತ್ರಿಕಾ ಪ್ರಕಟಣೆಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಅವರ ಸಮಯಕ್ಕೆ ತೊಂದರೆ ಆಗದೇ ಇರೋ ರೀತಿ ಬಹಳ ಸಂಕ್ಷಿಪ್ತವಾಗಿ, ಬಹಳ ಮೌಲ್ಯಾಧಾರಿತವಾಗಿ ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ಮೋಟಿವೇಶನ್ ಎಲ್ಲಿಂದ ಬರಬೇಕು, ನಿಮ್ಮ ಸಂಸ್ಥೆಗೆ ನೀವು ಯಾವ ರೀತಿ ಕೊಡುಗೆಯನ್ನು ಕೊಡಬೇಕು ಅನ್ನೋದನ್ನ ನಾನು ನಿನಗೆ ನಿಮ್ಮೆಲ್ರಿಗೂ ಕೂಡ ಬಹಳ ಪ್ರೀತಿಯಿಂದ ತಿಳಿಸ್ಕೊಟ್ಟಿದ್ದೀನಿ. ತಾಳ್ಮೆಯಿಂದ ಶ್ರದ್ಧೆಯಿಂದ ಕೇಳಿದ ಎಲ್ರಿಗೂ ಒಳ್ಳೇದಾಗಲಿ. ಈ ಒಂದು ಸಂಸ್ಥೆ ಇನ್ನು ಆರ್ ಆರರಿಂದ ಅರವತ್ತು ವರ್ಷಗಳಾದರೂ ಕೂಡ ಚೆನ್ನಾಗಿ ರಾರಾಜಿಸಲಿ, ತುಂಬ ಒಳ್ಳೆ ಭವಿಷ್ಯ ಬರಲಿ ಅಂತ ಹಾರೈಸ್ತಾ ಈ ಒಂದು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಶ್ರೀಕಾಂತ್ ಅಂತ, ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ಫೌಂಡರ್. ಇದು ಸಿಕ್ಸ್ ಇಯರ್ಸಿಂದ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಬಂದಿರೋದು. ಒಂದು ಚಿಕ್ಕದಾಗಿಂದ ನಾವು ಸ್ಟಾರ್ಟ್ ಮಾಡಿ ಇವತ್ತು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ನ ಸ್ಥಾಪನೆ ಮಾಡಿದ್ದೀವಿ. ಇನ್ನು ಮುಂದೆ ತುಂಬ ಬ್ರಾಂಚಸ್ನ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಒಂದು ನಾವು ಗೋಲ್ಡ್ನ ಬೈ ಮಾಡ್ತೀವಿ ಇವತ್ತಿನ ಆನ್ಲೈನ್ ಪ್ರೈಸ್ಗೆ, ಮತ್ತು ಎಲ್ಲಾದರೂ ಅಡ ಇಟ್ಟಿದ್ರೆ ನಾವೇ ದುಡ್ಡು ಕೊಟ್ಟು ಬಿಡಿಸಿ ತೊಗೊಂಡ್ಬರ್ತೀವಿ. ಇವತ್ತಿನ ಆನ್ಲೈನ್ ಪರ್ಚೇಸ್ ಮಾಡ್ತೀವಿ. ಇವತ್ತು ಇವತ್ತಿನ ಕಾರ್ಯಕ್ರಮ ಏನಂದ್ರೆ, ಇವತ್ತು ಹೊಸ ಆ್ಯಡ್ ಲಾಂಚ್ ಮಾಡಿದ್ದೀವಿ. Sri Star has a new face. ತುಂಬ ಫೇಸ್ಗಳಿತ್ತು ಆಲ್ರೆಡಿ. ಫಸ್ಟು ಸುಧಾರಾಣಿ ಅವರಿದ್ದರು, ಆಮೇಲೆ ಸಿಹಿ ಕಹಿ ಚಂದ್ರು ಅವರು ಬಂದರು, ಆಮೇಲೆ ಮಾಳ್ವಿಕಾ ಅವ್ರು ಬಂದರು, ಆಮೇಲೆ ಭವ್ಯ ಅವರಿದ್ದರು. ಇವಾಗ ನ್ಯೂ ಫೇಸ್ ಆಗಿ ಅಂಜಲಿ ಮೇಡಮ್ನ ತೊಗೊಂಡಿದ್ದೀವಿ. ಸೌತ್ ಇಂಡಿಯಾ ಕಂಪ್ಲೀಟ್ ಮೂರು ಲ್ಯಾಂಗ್ವೇಜಸ್ಗೆ, ನ್ಯಾಷನಲ್ ಲ್ಯಾಂಗ್ವೇಜಸ್ಗೆ ಆಗಲಿ, kannada ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಇದನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಸರ್, ಸಾಕಷ್ಟು ಕಂಪನಿಗಳು ಇದೆ, ಆರ್ಟಿಕಾ ಇದೆ, ಬೇರೆ ಬೇರೆ ಕಂಪನಿಗಳಿದೆ. ಅವ್ರ ಅವ್ರ ಮುಂದೆ ನೀವು ಹೆಂಗೆ ಕಾಂಪಿಟೇಟ್?
ಸರ್, ಸುಮಾರು ಕಂಪ್ನಿಗಳು ಇರ್ಬೋದು ಸರ್, ಆದರೆ ನಮ್ಮದು ಒಂದು ಏನು ಅಂದರೆ ಬೆಸ್ಟ್ ಪ್ರೈಸ್ ಚಾಲೆಂಜ್ ಅಂತ ಅದಕ್ಕೆ ಆ್ಯಡಲ್ಲಿ ನಾವು ಬಿಟ್ಟಿರೋದು. ಎಲ್ಲ ಕಡೆ ಹೋಗಿ ವಿಚಾರಿಸ್ಕೊಂಡು ಬರ್ಬೇಕು. ತುಂಬ ಆಪ್ಷನ್ಸ್ ಇದೆ ಕಸ್ಟಮರ್ಸ್ಗೆ. ಆ ಕಸ್ಟಮರ್ಸ್ಗೆ ಯಾರು ಜಾಸ್ತಿ ರೇಟ್ ಕೊಡ್ತಾರೋ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಕಸ್ಟಮರ್ಗೆ ಬ್ರ್ಯಾಂಡ್ ಬೇಕಾಗಿಲ್ಲ, ಅವ್ರಿಗೆ ಬೇಕಾಗಿರೋದು ಒಂದು ನನ್ನ ಚಿನ್ನಕ್ಕೆ ಯಾರು ಹೈಯೆಸ್ಟ್ ರೇಟ್ ಕೊಡ್ತಾರೆ ಅನ್ನೋದು. ಸೊ ಆ ಕಾರಣಕ್ಕೆ ನಾವು ಹೈಯೆಸ್ಟ್ ರೇಟ್ ಕೊಡ್ತೀವಿ. ಎಲ್ಲ ಕಂಪ್ನಿದು ಹೋಗಿ ನಮ್ಮ ರೇಟ್ ರೇಟಿಂಗ್ಸ್ ಇದೆ ನಮ್ಮ ನೈನ್ ಪಾಯಿಂಟ್ ಹೆಂಗೆ ಪ್ರೂವ್ ಆಗುತ್ತೆ ಅಂದರೆ ಒಂದು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಇದೆ. ಮೂರು ಸಾವಿರ ಜನ ಕಸ್ಟಮರ್ಸ್ ನಮಗೆ ರಿವ್ಯೂಸ್ ಕೊಟ್ಟಿದ್ದಾರೆ. ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು ಗೂಗಲ್ ರಿವ್ಯೂಸಲ್ಲಿ, ಪ್ಲಸ್ ಜಸ್ಟ್ ಡಯಲಲ್ಲಿ. ಸೊ ಹಾಗಾಗಿ ನಾವು ಸ್ಪೆಷಲ್ ಆಗಿ ನಮ್ಗೆ ಬೆನಿಫಿಟ್ಸ್ ಇದೆ. ಅದೊಂದು. ಎರಡನೇ ಬೆನಿಫಿಟ್ಸ್ ಆಗಿ ನಾವು ಯಾವುದೇ ಮತ್ತೆ ನಮ್ಮ ಗ್ರಾಹಕರಿಗೆ ಐದು ವರ್ಷ ಟೈಮ್ ಕೊಡ್ತೀವಿ. ಐದು ವರ್ಷದಲ್ಲಿ ಒಂದು ಗೋಲ್ಡ್ ಕಾರ್ಡ್ ಕೊಡ್ತೀವಿ. ಆ ಗೋಲ್ಡ್ ಕಾರ್ಡಲ್ಲಿ ಅವರಿಗೆ ಯಾವುದೇ ಥರ ಮೇಕಿಂಗ್ ಇರಲ್ಲ, ಯಾವುದೇ ಥರ ವೇಸ್ಟೇಜ್ ಇರಲ್ಲ. ಸೊ ಅದು ಒಂದು ಬೆನಿಫ benefits of the Sri Star. So ಇದು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ ಇದೆ. ಇನ್ನು ತುಂಬ ಬ್ರಾಂಚಸ್ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀವಿ. ನಿಮ್ಮ ಸಹಕಾರ. Thank you so much.